Shivamogga ಜಿಲ್ಲಾ ಅಡಿಕೆ ಬೆಳೆಗಾರರ ಸಂಘದ ವತಿಯಿಂದ ಕೊಡಗಿನ ಬಾನೆಭೂಮಿ ಮಾದರಿಯಲ್ಲೇ ಮಲೆನಾಡಿನ ಸೊಪ್ಪಿನ ಬೆಟ್ಟ ಹಾಗೂ ಕಾನು ಭೂಮಿ ಮಂಜೂರಾತಿಗೆ ಕರ್ನಾಟಕ ಸರ್ಕಾರದ ಕಂದಾಯ ಸಚಿವರಿಗೆ ಒತ್ತಾಯಿಸಿ shivamogga ಜಿಲ್ಲಾ ಅಡಿಕೆ ಬೆಳೆಗಾರರ ಸಂಘದ ಅಧ್ಯಕ್ಷರಾದ ಬಿಎ ರಮೇಶ್ ಹೆಗಡೆ ಅವರು ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದರು.
ಈ ಎರಡ್ ಸಾವಿರದ ಹನ್ನೊಂದರಲ್ಲಿ ಕೊಡಗಿನ ಬಾನೆ ಭೂಮಿ ಅಂತೀವಿ, ಜಮ್ಮ ಬಾನೆ ಅಂತೀವಿ, ಬಾನೆ ಭೂಮಿಗೆ ಒಂದು ತಿದ್ದುಪಡಿಯನ್ನ ತಂದ್ರು. ಆ ತಿದ್ದುಪಡಿಯ ಇದೇನಂದ್ರೆ ಕರ್ನಾಟಕ ಭೂಕಂದಾಯ ಕಾಯ್ದೆ ಮೂರನೇ ತಿದ್ದುಪಡಿ ಕಾಯ್ದೆ ಎರಡ್ ಸಾವಿರದ ಹನ್ನೊಂದು ಅಂತ. ಈ ಕೊಡಗಿನ ಈ ತಿದ್ದುಪಡಿ ಮೂಲಕ ಏನ್ ಮಾಡಿದ್ರು, ಅಮೆಂಡ್ಮೆಂಟ್ ಮೂಲಕ ಕೊಡಗಿನ ಬಾನೆ ಭೂಮಿಗೆ ಒಂದು ಅಸೆಸ್ಮೆಂಟ್ ಮಾಡೋದು ಟ್ಯಾಕ್ಸ್ ಅನ್ನ, ಹಾಗೆ ಕಂದಾಯ ನಿರ್ಧಾರಣೆ ಹಾಗೂ ಪೂರ್ಣ ಮಾಲೀಕತ್ವ ನೀಡುವ ಮಾದರಿಯಲ್ಲೇ shivamogga ಮಲೆನಾಡಿನ ಅಂದ್ರೆ ವಿಶೇಷವಾಗಿ shivamogga ಜಿಲ್ಲೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಸೊಪ್ಪಿನ ಬೆಟ್ಟ ಮತ್ತು ಕಾನನ್ನ ಸಾಗುವಳಿ ಮಾಡಿಕೊಂಡು ಸಾವಿರಾರು ಜನ ಬಗರ್ಕುಂ ಸಾಗುವಳಿದಾರಿದ್ದಾರೆ. ಇವರು ಇವರಿಗೂ ಸಹ ಆ ಬಾನೆ ಭೂಮಿಯನ್ನ ಮಂಜೂರು ಮಾಡಕ್ಕೆ ಎರಡ್ ಸಾವಿರದ ಹನ್ನೊಂದರಲ್ಲಿ ಕೊಡಗಿನ ಬಾನೆ ಭೂಮಿಯನ್ನ ಏನ್ ಅಮೆಂಡ್ಮೆಂಟ್ ಮಾಡಿದ್ರು, ತಿದ್ದುಪಡಿ ಮಾಡಿದ್ರು, ಅದೇ ರೀತಿ ನಮಗೂ ಸಹ ಸೂಕ್ತ ಕಾನೂನನ್ನ ತಿದ್ದುಪಡಿಯನ್ನು ಕರ್ನಾಟಕ ಭೂಕಂದಾಯ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ನಾಲ್ಕಕ್ಕೆ ತಂದು ಸೊಪ್ಪಿನ ಬೆಟ್ಟ ಮತ್ತು ಕಾನು ಭೂಮಿಯ ಸಾಗುವಳಿದಾರರಿಗೂ ಸಹ ಮಾಲೀಕತ್ವ ಅಂದ್ರೆ ಸಾಗುವಳಿ ಹಕ್ಕನ್ನ ನೀಡಬೇಕು ಅಂತ ಹೇಳಿ ಕರ್ನಾಟಕ ಸರ್ಕಾರದ ಏನು ನಮ್ಮ ಕಂದಾಯ ಸಚಿವರಾಗಿರ್ತಕ್ಕಂಥ ಶ್ರೀ ಕೃಷ್ಣ ಬೈರೇಗೌಡರವರನ್ನ shivamogga ಜಿಲ್ಲಾ ಅಡಿಕೆ ಬೆಳೆಗಾರ ಸಂಘ ಒತ್ತಾಯಪಡಿಸ್ತದೆ. ಯಾಕಂದ್ರೆ ಸೊಪ್ಪಿನ ಬೆಟ್ಟ ಕಾನಿನಲ್ಲಿ ಎಲ್ಲ ಮಲೆನಾಡಿನ ಉದಾಹರಣೆಗೆ ತೀರ್ಥಹಳ್ಳಿ ಇರ್ಬೋದು, ಹೊಸನಗರ ಇರ್ಬೋದು, ಸಾಗರ ಇರ್ಬೋದು, ಅನೇಕ ಸೊರಬ ಇರ್ಬೋದು, ಎಲ್ಲಲ್ಲೂ ಎಲ್ಲಾ ಕಡೆನೂ ಸಹ ಈ ಸೊಪ್ಪಿನ ಬೆಟ್ಟ ಕಾನನ್ನ ಏನು ಹಿಂದೆ ಸಾಗುವಳಿ ಮಾಡಿಕೊಂಡು ಅದನ್ನ ಅಲ್ಲಿ ಅಡಿಕೆ, ಕಾಫಿ ಮತ್ತೆ ಚಿಕ್ಕಮಗಳೂರು ಜಿಲ್ಲೆಯ ಕೊಪ್ಪ, ಶೃಂಗೇರಿ, ಮೂಡಿಗೆರೆ ಮತ್ತು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅಲ್ಲ ಇದರಲ್ಲಿ ತಾಲೂಕುಗಳಲ್ಲಿ ಈ ಕಾಫಿ, ಅಡಿಕೆ, ಏಲಕ್ಕಿ, ಮೆಣಸು, ಬಾಳೆ ಮತ್ತು ಇನ್ನಿತರ ಬೆಳೆಗಳನ್ನ ಬೆಳೆದು ಅಲ್ಲಿ ಬದುಕೆ ಬದುಕನ್ನ ಕಂಡುಕೊಂಡಿದ್ದಾರೆ. ಈ ಏನಾಯ್ತು ಅಂದ್ರೆ ಈ ನಾವು ಅದಕ್ಕೆ ಇವತ್ತು ಏನು ಒತ್ತಾಯಪಡಿಸ್ತೀವಿ ಅಂದ್ರೆ ಕರ್ನಾಟಕ ಎರಡ್ ಸಾವಿರದ ಹನ್ನೊಂದರಲ್ಲಿ ಕರ್ನಾಟಕ ಭೂಕಂದಾಯ ಕಾಯ್ದೆ ಸಾವಿರದ ಒಂಬೈನೂರ ಅರವತ್ನಾಲ್ಕರ ಸೆಕ್ಷನ್ ಎರಡು ಕ್ಲಾಸ್ ಇಪ್ಪತ್ತು, ಸೆಕ್ಷನ್ ಟೂ ಕ್ಲಾಸ್ ಟ್ವೆಂಟಿ ಮತ್ತು ಹಾಗೂ ಸೆಕ್ಷನ್ ಎಂಬತ್ತಕ್ಕೆ ತಿದ್ದುಪಡಿಯನ್ನು ತಂದು ಬಾನೆ ಭೂಮಿಗೆ ಕಂದಾಯ ನಿರ್ವಹಣೆ ಹಾಗೂ ಮಾಲೀಕತ್ವ ನೀಡಿದ ಮಾದರಿಯಲ್ಲೇ ಮಲೆನಾಡಿನ ಏನು ಚಿಕ್ಕಮಗಳೂರು ಮತ್ತು shivamogga ಜಿಲ್ಲೆಯ ಸಾವಿರಾರು ಜನ ಅಡಿಕೆ ಮತ್ತು ಭತ್ತ ಮತ್ತು ಕಾಫಿ, ಏಲಕ್ಕಿ, ಮೆಣಸು ಬೆಳ್ಕೊಂಡು ಬದುಕನ್ನು ಕಟ್ಕೊಂಡಿದ್ದಾರೆ. ಆ ಸೊಪ್ಪಿನ ಬೆಟ್ಟ ಕಾನು ಭೂಮಿಗಳನ್ನು ಸಹ ಮಂಜೂರು ಮಾಡುವಂತೆ, ಸಾಗುವಳಿ ಹಕ್ಕನ್ನು ಮಾಡುವಂತೆ, ಅಗತ್ಯ ಕಾನೂನು ಕ್ರಮಗಳನ್ನು ಕೈಗೊಳ್ಳುವಂತೆ ಆದೇಶವನ್ನು ಹೊರಡಿಸುವಂತೆ ಕರ್ನಾಟಕ ರಾಜ್ಯದ ಕಂದಾಯ ಸಚಿವರಾದ ಶ್ರೀ ಕೃಷ್ಣ ಬೈರೇಗೌಡರನ್ನ shivamogga ಜಿಲ್ಲಾ ಅಡಿಕೆ ಬೆಳೆಗಾರ ಸಂಘ ಒತ್ತಾಯಪಡಿಸ್ತದೆ.
ಬೇಕರಿ ತಿನಿಸುಗಳಿಗಾಗಿ ಒಮ್ಮೆ ಭೇಟಿ ನೀಡಿ Iyengar new S P bakery, Jain compound ಎದುರು, ಲಕ್ಷ್ಮೀ ಟಾಕೀಸ್ ಹತ್ತಿರ, shivamogga.